ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಷ್ಟ್ರ ಪಕ್ಷ ಅಂತ ಕಟ್ಟ್ಯಾರ ಒಬ್ರು ಕೃಷ್ಣಾರೆಡ್ಡಿ. ಕೃಷ್ಣಾರೆಡ್ಡಿಯ ಒಂದು ಮನದಾಳದ ನೋವು. ಕೃಷ್ಣಾರೆಡ್ಡಿ ಬಗ್ಗೆ ಪ್ರಚಾರ ಮಾಡುವುದಿಲ್ಲ. ಕೃಷ್ಣಾರೆಡ್ಡಿ ಏನು ಕೊಡವ ನಿಮಗೆ ಪ್ರಚಾರ ಮಾಡಾಕ? ಪ್ರಚಾರ ಮಾಡಾಕ, ಜಾಹೀರಾತು ಕೊಡಾಕ ಏನು ಕೃಷ್ಣಾರೆಡ್ಡಿ ಕಡೆ ದುಡ್ಡು ಐತಿ? ಅವರ ಕಾರ್ಯಕರ್ತರನ್ನ ಒಂದೊಂದು ರೂಪಾಯಿ ಹಾಕಿ ಅವ್ರ ಪಕ್ಷ ನಡ್ಸಾಕತ್ತಾರ. ರಾಜ್ಯದಲ್ಲಿಯೇ ಇದು ಅದ್ಭುತ ಕೃಷ್ಣಾರೆಡ್ಡಿಯ ಒಂದು ರವಿ ಕೃಷ್ಣಾರೆಡ್ಡಿ ಅಮೆರಿಕಾದಿಂದ ಬಂದು ಕರ್ನಾಟಕ ರಾಜ್ಯದಲ್ಲಿ ಸೇವೆ ಮಾಡುವ ಸಲುವಾಗಿ ಇವತ್ತು ಅಡ್ಡಾಡುವಂತ ಪೊಲೀಸರನ್ನ ಬೆನ್ನ ಹತ್ತಿದ, ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೆಯೈತಿ ಸರ್ಕಾರಿ ಆಸ್ಪತ್ರೆಗಳಿಗೆ ನುಗ್ಗಿದ, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಹತ್ತಿರ ಹೋಗಿ ಲಂಚ ಕೊಟ್ಟಂತ ಲಂಚ ವಾಪಸ್ ತೆಗೆದುಕೊಂಡು ಲೋಕಾಯುಕ್ತ ಪ್ರಕರಣ ಮಾಡಿ ಅನೇಕರನ್ನ ಸಸ್ಪೆಂಡ್ ಮಾಡಿದಂತ ಈ ರಾಷ್ಟ್ರ ಪಕ್ಷದ ಕಾರ್ಯಕರ್ತರು ಹಳದಿ ಟೀ ಶರ್ಟ್, ಎಲ್ಲಿ ಹಳದಿ ಟೀ ಶರ್ಟ್ ಕಾಣ್ತಾವೇನಂತೇಳಿ ಆಫೀಸರ್ಗಳು ಕಿಟಕಿಯಾಗಿಂದ ನೋಡಾಕತ್ತಾರ್ರಿ. ಮೊನ್ನೆ ಒಬ್ಬ ಎಮ್ಮಿ ಕಾಯಿ ಅವ್ ಕಚೇರಿಗೆ ಹೋಗಿದ್ದ ತಹಸೀಲ್ದಾರ್ ಆಫೀಸ್ಗೆ, ಹಳದಿ ಟೀ ಶರ್ಟ್ ಹಾಕಿದ್ದ ಅವ. ಪಾಪ ಅವಂಗೇನ್ ಗೊತ್ತು, ACC ಸಿಮೆಂಟ್ದವ್ರು ಟೀ ಶರ್ಟ್ ಕೊಟ್ಟಿದ್ರ ಅವಂಗ ಅದನ್ನ ಹಾಕೊಂಡು ಹೋಗಿದ್ದ ಪೆನ್ಷನ್ ನೋಡೋ ಸಲುವಾಗಿ ತನ್ನ ತಾಯಿದ. ಹೋಗಿ ನೋಡ್ತಾನೆ, ನೀ ರಾಷ್ಟ್ರ ಪಕ್ಷದ ಅಂತೇಳಿ ಅಂಜಿ ಓಡಾಡಕತ್ರ ಅಂತ. ಹಿಂಗ ರಾಷ್ಟ್ರ ಪಕ್ಷದ ಅಂಜಿಕಿ ಬಂದೈತಿ. ಹಂಗಾದ್ರೆ ರವಿ ಕೃಷ್ಣಾರೆಡ್ಡಿ ಬಗ್ಗೆ ಮಾಧ್ಯಮದವ್ರು ಯಾಕೆ ಕಣ್ಣು ಮುಚ್ಚಿ ಕೂತೀರಿ? ಇಂಥವ್ರಿಗೆ ಸಪೋರ್ಟ್ ಮಾಡ್ರಿ ಮಾಧ್ಯಮದವ್ರೇ. ಮಾಧ್ಯಮದವ್ರೇ, ನಿಮಗೆ ಮಾರ್ಕೊಡ್ರಿ 80%, 20% ಆದ್ರೂ ಇಂಥವ್ರ ಬಗ್ಗೆ ಸಪೋರ್ಟ್ ಮಾಡ್ರಿ. ರವಿ ಕೃಷ್ಣಾರೆಡ್ಡಿ ರಾಜ್ಯದ ರಾಜಕಾರಣದಲ್ಲಿ ಭ್ರಷ್ಟಾಚಾರ ಮುಕ್ತ ಮಾಡುವ ಸಲುವಾಗಿ ತನುಮನಧನದಿಂದ ದುಡಿಯಾಕತಾನ. ಯಾಕೆ ಬೇಕಾಗಿತ್ತು ಅಮೆರಿಕಾದಲ್ಲಿ ದೊಡ್ಡ ಹುದ್ದೆ ಬಿಟ್ಟು ನೂರಾರು ಜನರಿಗೆ ಉದ್ಯೋಗ ಕೊಡುವಂತದನ್ನು ಬಿಟ್ಟು ಇಲ್ಲಿ ಬಂದು ಅನೇಕ ಕಾರ್ಯಕರ್ತರನ್ನ ತಯಾರು ಮಾಡ್ಯಾನ. ಆ ಕಾರ್ಯಕರ್ತರು ಹೆಂಗದಾರ ಗೊತ್ತೈತೇನ್ರಿ? ಒಂದ್ ದಿವ್ಸ ಉಪವಾಸ ಮಲಗತಾರ್ರಿ ಪಾಪ.